ಅಪ್ಪು ಅವ್ರು ಬಂದಿದ್ದಾರೆ.
ಯಾರ ಅಪ್ಪು?
ನಾನೇ ಕಣ, ನಾನೇ ಅಪ್ಪು.
ಅದಕ್ಕೆ ಏನೀಗ?
ಅವರಿವರನ್ನು ಗೆದ್ದ ಮಾತ್ರಕ್ಕೆ ನೀನು ಅಜಯನಲ್ಲ. ನಿನಗೆ ತಾಕತ್ತಿದ್ರೆ ನನ್ನ ಹತ್ರ ಬೆಟ್ಕಟ್ಟು. ಅಪ್ಪು ಅವ್ರು ಬಂದಿದ್ದಾರೆ.
ಯಾರ ಅಪ್ಪು?
ಏ ಸರೋಜಾ, ನೀನು ಯಾವನ ಮಗಳಾದರೇನು, ನಿನ್ನಂಗ ಸುಖ ನನಗೆ ಬೇಕು.
ನಿನಗೆ ಕೊಟ್ಟಿದ್ದವ ಕಾಮಿಡಿ ಪಾತ್ರ, ಇನ್ನು ವಿಲನ್ ಪಾತ್ರ ಅಲ್ಲ. ಬಿಚ್ಚ ಶರ್ಟ್ ಅದು. ಇಲ್ಲಿ ವಿಲನ್ ಯಾರೋ, ವಿಲನ್ ಯಾರೋ, ಕಾಮಿಡಿ ಯಾರೋ ಕಬ್ಬಿದ್ದ ಬಿಚ್ಚ ಶರ್ಟ್ ಬಿಚ್ಚ. ಇವನಿಗೆ ಹೆಂಗ್ ಕನ್ಯೆ ಕೊಟ್ರಪ್ಪ ಲಕ್ಕೊಂಡರ ಗೊತ್ತಾಗವಲ್ತು ನಮಗ.
ಅಲ್ಲ, ಮರ್ದನೆ ಬಂದಳ ನೋಡಮ್ರಿ. ಇಲ್ಲ, ವಾದ ವರ್ಷ ನಾಟಕದಾಗ ನನ್ನ ಹೆಸರು ಹೇಳಿಲ್ಲೋ ರಾಡೆ ಅಂತೇಳಿ ಒಂದು ತಿಂಗಳು ಹಾಸಿಗೆ ಪತ್ತೆ ಮಾಡ್ಸಾಳಕ್ಕಿ ಬಂದಳಲ್ಲ. ಹೇಳಿ ನೋಡ ಮರ್ದನೆವ ಹೇಳ್ಬಿಟ್ಟು. ಬಂಗಾರ ಗಿಂಡಿ ಬಂಗಾರ ಗಿಂಡಿ ನೀ ಬಾರ, ಬಂಗಾರ ಗಿಂಡಿ ಬಂಗಾರ ಗಿಂಡಿ ನೀ ಬಾರ, ನಮ್ಮೂರ ಜಾತರಿ ಮಾಡೋಣ ನಾವು ಜೋರ, ನಮ್ಮೂರ ಜಾತರಿ ಮಾಡೋಣ ಬಲು ಜೋರ.
ಥೋ, ಅವನು ಪೊಲೀಸ್ ನೌಕರಿ ಮಾಡಿ ಮಾಡಿ ಪೊಲೀಸ್ ಬಟ್ಟೆ ಹಾಕಿಲ್ಲ ಅನ್ಕೊಬಿಡ್ರಿ, ಹೊಗೆ ಕೊಟ್ಟಿನಿ, ಬುಡ್ನೆ ಕಲಾಗದೀನಿ. ಪೊಲೀಸ್ ನೌಕರಿ ಮಾಡಿ ಮಾಡಿ ಊರು ಊರು ತಿರ್ಗ್ಯಾಡಿ ನರ ಬೇರಾಗಿನಿ. ಅವನವನು ಸಣ್ಣ ಸಣ್ಣ ಊರಾಗ 108 ಜಾತಿಯರ್ ಕುಡ್ಕೊಂಡು ಬಾಳೆ ಮಾಡ್ತಾರ. ಅವನು ನಮ್ಮ ಊರಾಗ ಅದಾರ್ರಿ. ಅವನು ನಾ ಬಾಬಾ ಏನು ಚಿಲ್ಲರೆ ರಾಜಕಾರಣಿ ಸೇರ್ಕೊಂಡು ನಿನಗವ ಹಂಗಂದ ನಿನಗಿವ ಹಿಂಗಂದ ಅಂತೇಳಿ ಸಣ್ಣ ಸಣ್ಣ ಜಗಳಕ್ಕೆ ನಾರಿನ ಪಾಚಿ ಹಚ್ಚಿ ಅವ್ರ ಇವ್ರ ಕೈಯಿಂದ ಹಣ ಕಿತ್ಕೊಂತಾರ. ಸಂಜೆಗೆ ಒಲಿ ಹೊಚ್ಕೊಂತಾರೆ. ಮಿಕ್ಕಿದ ಕಾಲಕ್ಕೆ ನಮ್ಮ ಪೊಲೀಸ್ ಸ್ಟೇಷನ್ಗೆ ಬಂದು ನಮ್ಮ ತಲೆ ತಿಂತಾರ. ಯಾ ಸೊಳೆ ಮಗ್ ಬೇಕ್ರಿ ಪೊಲೀಸ್ ನೌಕರಿ ಅಂತ ಸಾಕಾಗಿ ಹೋಗ್ಬಿಟ್ಟ ತಗೋಕೊಡಿ.
ಜೀವನದಾಗ ಊರಿಗೆ ನೀರು ಬಿಡೋ ಗ್ರಾಮ ಪಂಚಾಯತಿ ಕೆಲಸ ಮಾಡಬಾರ್ದಂದ್ರೆ ಮಾಡಬಾರ್ದೆ. ಅವನವನ ಕಣ್ ತುಂಬ ನಿದ್ದೆ ಮಾಡ್ಬೇಕಂದ್ರ ಇವನವನ ಈ ಬಿಕ್ನಾಸಿ ಕರೆಂಟ್ ಕಾಟ. ಕರೆಂಟ್ ಬಂದ ಮೇಲೆ ಏನೈತೆ ಹೇಳ, ಹೇಳ್ಬಾರ್ದ್ರಿ ಅದ. ಕರೆಂಟ್ ಬಂದ ಮೇಲೆ ಹೋಗಿ ಎರಿ ಟ್ಯಾಂಕಿ ತಕ ಹೋಗಿ ನಮ್ಮಮ್ಮ ನಾ ಬೈಕ್ ತಂದು ಲೋ ರಾಡೆ ಪೆಟ್ರೋಲ್ ಹಂಗ ಬರ್ತೈತೇನ ಅದು, ನಡ್ಕಂತ ಹೋಗು ನಡ್ಕಂತ ಹೋಗು ಅಂತಾಳ. ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಅಡ್ಡಾಡಿ ಆ ಟ್ಯಾಂಕಿ ತುಂಬ್ಸನ್ನದ್ರ ನನ್ನ ಗತಿ ಆ ದೇವ್ರಿಗೆ ಗೊತ್ತ್ರಿ. ಆ ದೇವ್ರಿಗೆ ಗೊತ್ತಾದ್ಮೇಲೆ ನಂದು ಏನೈತಿ ಹೇಳು. ಅವರು 5 ನಿಮಿಷ ಕಣ್ಣು ತೆಗಿಯೋದು ಒಂದು ತಡ ರೀ, ಕಣ್ಣು ತೆಗಿಯೋದು ಒಂದು ತಡ ರೀ. ಮುಂಜಾನೆ ಎದ್ದು ಕಣ್ಣು ತಿಕ್ಕೊಂಬಂದಿ ಅಂದ್ರ ಈಕೆ ಮಗಲ ಮೇಲೆ ಮಲ್ಲಮ್ಮ ಅಂತಾಳಲ್ಲ, ಆಕೆ ಏನಂತಾಳ, ನನ್ನೊಳಕ ನೀರ ಬರೋಲ್ಲ ರಾಡ, ನೀರು ಬಿಡು ನೀರು ಬಿಡು, ಮಗ್ಲಾದಿನಲ್ಲ ಮತ್ತೆ ಮಗ್ಲಾದಿನಲ್ಲ, ಅದಕ್ಕೆ ನೀರು ಬಿಡು ನೀರು ಬಿಡು ನೀರು ಬಿಡು ಅಂತಾಳ. ಅದಕ್ಕೆ ಹಾಕಿದ್ದು ಸರಿ ಮಾಡಿ ನಂದು ಹಾಕಿ ಹಾಕಿದ್ದು ಕಿತ್ಕೊಂಬಂದೀನಿ. ಅದಕ್ಕೀಗ ಏನಾರ ಸರಿ ಮಾಡಿ ಮುಂದಕ್ಕೆ ಬಂದು ನೋಡ್ರಿ ಹಿಂಗ. ಈಗ ನಮ್ಮ ಜೊತೆನ ಹೊತ್ತು ಕಲೆ ಬಿದ್ದು ಬಿಟ್ಲ. ಲೋ ರಾಡ್ಯ ನಾ ಲೋ ರಾಡ್ಯ ಹಿಟ್ಟು ಹಾಕಿ ಮಿರ್ಚಿ ಹಾಕಕತ್ತೀನಿ, ಉಪ್ಪಿಟ್ಟು ಮಾಡ್ಬೇಕು, ನೀರು ಬಿಡು. ಹಂಗಿಲ್ ಡಗ್ಯಪ್ಪ ಮಾವ ಬಂದು ದೆಬ್ತಾನಂತ. ಏನ್ ಮಾಡ್ತಿದ್ದಿ? ಹೆಂಗೈತ್ ನೋಡು ಕಲಿಕಾಲ. ಮಾಡ್ಕೊಂಡ್ ಗಂಡಿಗೆ ಹೇಳ್ದಲ್ಲ, ನನಗೆ ಹೇಳ್ತಾಳ.
ಆಕಿಗೇನು ಹೇಳಿನ್ರಿ, ಈಗ ನಮ್ಮ ಚೆನ್ನ ಹೊತ್ತದಳಲ್ಲ ಏರೋ ಟ್ಯಾಂಕಿ ಹೊಸ ಮನೆ ಕಟ್ಟಿಸ್ಬಿಟ್ಟಾಳ, ಏನು ಮಾಡ್ತೇವೆ ನಾವು? ನನಗೆ ಕಾಟ ಕೊಟ್ಬಿಟ್ಟಾಳ. ಲೋ ನಂದು ನೀರಿನ ಟ್ಯಾಂಕಿ ಇಲ್ಲೇ ಐತಿ, ಆರು ನೀರು ಬರೋವಲ್ಲು, ನನ್ನ ನಳ ಮಾತ್ರ ಮ್ಯಾಗೈತಿ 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 ಮ್ಯಾಗ. ಮಗನ ಫೋನಿಲ್ಲೇ ಫೋನ್ ಹಚ್ತಾಳ, ಏನು ಮಾಡ್ತೀನಿ ನನ್ನ ಕಾಟ ಯಾರಿಗೆ ಹೇಳ್ಬೇಕು ಹೇಳ. ಅದಕ್ಕೆ ನಾನು ಏನು ಮಾಡಿದ್ನ, ಹೋಗಿ ನೋಡ್ಕೊಂಬರೋಣ ಅಂತಂದು ಹೋದ್ನಪ್ಪ. ಹೋದ್ನ ಅವನು ಪೈಪ್ನಾಗ ಯಾವ ಕುಂತ್ಕೊಂಡ್ಬಿಟ್ಟೈತಿ. ಓ ಇವನು ಅವನ ಇದು ನೋಡಿ ನೋಡಿ ಹಿಡ್ಕೊಂಬಂದಿ ನಾನು. ಪಾಪ ಆಕಿ ಕಷ್ಟ ಕಷ್ಟ ಪಡ್ಬಾರ್ದು ಅಂತಂದು ಆಕ ಮಡ್ಚಿ ಬಕ್ಕಣದ ಕಟ್ಕಂತ. ಇವ್ರ ಬಯ್ಯ ಬೈಗಳು ಕೇಳಿದ್ನಂದ್ರ ಈ ನೀರು ಬಿಡೋ ಸವಾಸ್ ಕೆಲಸನ ಮಾಡ್ಬಾರ್ದು ಅನ್ಸ್ಬಿಟ್ಟತ್ ನನಗೆ. ಅದ್ರಾಗಂತೂ ಇವ್ರು ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅದಾರಲ್ಲ, ಊರ್ ಮಂದಿ ಸಗಣಿ ತಿಂದ್ರೆ ಸಾಲ ಹೊಲ್ದವ್ರಿಗೆ. PDO ಕಾರ್ಯದರ್ಶಿಗಳಂತ್ರ ಗಂಡ ಸತ್ರ ಅಂಡ್ಯಾರ ಸಗಣಿ ತಿನ್ನಾರ ಅವ್ರ. ಓಲೆ ನಮ್ಮ ಪಗಾರ ಈ ತಿಂಗಳ ನಮ್ಮ ಪಗಾರ, ನಮ್ಮಮ್ಮ ಏನಂದ್ಲ, ಲೋ ಎಮ್ಮಿಗೊಟ್ಟರ ಇದಿಲ್ಲವು, ಹೋಗಿ ಪಗಾರ ಇಸ್ಕೊಂಬಲು ಸಂಘ ಕಟ್ಟೋದವು ಅಂದ್ಲ. ನಾನು ಪಗಾರ ಇಸ್ಕೊಂಬರಕ್ಕೆ ಹೋದ್ನವ, ಏನ್ ಮಾಡ್ತಿ ಪಗಾರ ಇಸ್ಕೊಂಬರಕ್ಕೆ ಹೋದ್ರ ಈ ತಿಂಗಳಿಲ್ ತಮ್ಮ ಮುಂದಿನ ತಿಂಗಳು ಕೊಡ್ತನು ಅಂತಾರ. ಗಾಣದಾಗಿನ ಎತ್ತು ತಿರುಗಿಸಿದಂಗೆ ಗಣ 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 ತಿರುಗಿಸಿ ತಿರುಗಿಸಿ ನಾ ಹೇಳೋದ ಬೇಡ, ಸಾರಿಗೆ ಹೋಗಿ ನೋಡಿ ಇಲ್ಲಿ ಉಗ್ಗ ಇವನು ಅವನ. ಅದಕ್ಕೆ ಇವ್ರ ಕಾಲ ತಲೆ ಕೆಟ್ಟು ಹೋಗ್ಬಿಡ್ತು ನನಗೆ. ಪೊಲೀಸ್ ಸ್ಟೇಷನ್ಗೆ ಕೊಪ್ಪಳಕ್ಕೆ ಹೋಗಿ, ಪೊಲೀಸ್ ಸ್ಟೇಷನ್ಗೆ ಹೋಗಿ ಕೊಪ್ಪಳಕ್ಕೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಬರೋಣ ಅಂದ್ನಪ್ಪ. ಹೊಂಟಿನಿ, ಅವ್ರು ಏನಂತಾರೋ ಏನಿಲ್ಲ, ಕತ್ತಿ ದೂರ ಐತಿ, ಯಾಕೆ ಯಾರಿಗೆ ಹೇಳ್ಬೇಕು, ಯಾರಿಗೆ ಬಿಡ್ಬೇಕು, ಹೋಗಿ ಬರ್ತೀನಿ ತಡಿ. ಯಾವ ಕರಿ ಬಟ್ಟೆ ಹಾಕಿ ನಿಂತ್ಕೊಂಡಪ್ಪ ಇವ. ಹಾಂ ಹಾಂ ಪೊಲೀಸ್ ಅನ್ಬೇಕ ಏನು ಅನ್ಬೇಕು ನನಗೆ ತಿಳಿಯವ ತಡಿ ಇದು. ಏ ಪೊಲೀಸ ಬಾ ಇಲ್ಲಿ.
ಅಲ್ಲ ಶಿವನ ಎಲ್ಲಿ ಬಂದು ನಿಂತಂತ ನೋಡ್ರಿ ನಮ್ಮ ಕಾಕಿಯವ್ರು ಹೊರ್ತಾಸ ಅಂತೀನಿ. ಲೇ ಚಂದ ಕರೆಕ್ಟ್ ಬರ ತುರ್ಕ ಮೆಣಸಿಗೆ ಹಚ್ಚಿ
ಯಪ್ಪ ಮೆಣಸಿಗೆ ಯಾರ ತುರ್ಕೈತಿ ನಂದ್ರಾಗ ಏನೈತೆ ತುರ್ಕೈತಿ ಏನೈತೆ?
ಏನು ಇಲ್ಲ ಅದ್ರ
ತಡಿ ತಡಿ ತುರ್ಕೈತಿ ತಡಿ ಬರ್ತಾಳೆ ಈಗ. ಪೊಲೀಸು ಪೊಲೀಸ್ ಅಂತ ಕರೀಲಾರ್ದೆ ಕಮಿಷನರ್ ಅಂತ ಕರೀತಾರೆ ಯಪ್ಪವ.
ಒಟ್ಟು ಹೆಂಗಾರ ಕರಿ. ನಮ್ಮ ಬೀಗರು ಬಂದಾಗ ಬಂದಾರ ಮರ್ಯಾದೆ ಕೊಟ್ಟು ಕರಿ ಮರ್ಯ.
ನೀವು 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 ಸಿಕ್ಕವ್ರ ಹತ್ರ ಕೈ ಲಂಚ ಕೈ ಚಾಚದ ನಿಲ್ಲಿಸ್ದಿದ್ರ ನಿಮ್ಗೆ ಇದ ಪರಿಸ್ಥಿತಿ ಗ್ಯಾರಂಟಿ. ಬುಡ್ಡೆಕಲ್ಲ ಐತಲ್ಲ ಈಗ ಮನಿ ಮಡಿ ಅಲ್ವ ಹೊಸದ ಅದ ಪಿಕ್.
ಅಯ್ಯಪ್ಪ ದೊಡ್ಡ ಮನುಷ್ಯ, ಮರ್ಯಾದೆ ಮಣ್ಣು ಪಾಲು ಮಾಡಬೇಡಿಲ್ಲ. ಈಗ ಹೇಳಿ ಬೀಗರು ಬಂದಾರ ಅಂತಂದೇಳಿ ಮತ್ತೆ ಅದನ್ನ ಮಾಡಿ ಎಲ್ಲಿ ಕೊಡಿ.
ಹಂಗಾರೆ ನೀವು ಲಂಚ ತಗೊಳ್ಳಾರ್ದ ನನ್ನ ಕಂಪ್ಲೇಂಟ್ನ ತಗೋಬೇಕು ನೋಡ್ರಿ, ಏನ್ರ ಮಾಡ್ರಿ.
ಆಯ್ತು ದೇವ್ರ, ನಿನ್ನ ಹೆಸರೇನು ಹೇಳು? ತಡಿ ತಡಿ.
ನನ್ನ ಹೆಸರ ತಡಿ ಆಚಕೋಕಿ ವಾಟರ್ ಮ್ಯಾನ್ ನಿಂಗೆ ಅಂತ. ತಮ್ಮ ಹೆಸರು?
ನನ್ನ ಹೆಸರು ಸಿಗಸ್ನೂರು ಸಂಗಮೇಶ ಅಂತ. ಕಂಪ್ಲೇಂಟ್ ಯಾರ ಮೇಲೆ ಕೊಡ್ತೀವೋ ನಿಂಗಪ್ಪಣ?
ಕಂಪ್ಲೇಟಾ ನಮ್ಮೂರ್ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು PDOದರ ಮೇಲೆ.
ಹಾ, ಇದೇನೋ ಹೊಸ ಸುದ್ದಿ?
ಪೊಲೀಸ್ರ ಹೊಸ ಸುದ್ದಿ ಅಲ್ರಿ. ನಮ್ಮ ದೇಶದಾಗ ಎಷ್ಟು ಗ್ರಾಮ ಪಂಚಾಯತಿ ಅದ ನೋಡು, ಅಲ್ಲಿ ಬರೀ ಇಲ್ಲಿ ಯಜ್ಞ ಸೇರ್ಕೊಂಡು ಸರ್ಕಾರದ ಹಳ್ಳಿ ಸವಲತ್ನ ಅಷ್ಟೇ ಅಲ್ರಿ, ಪಂಚಾಯತ್ನ ಹರ್ಕೊಂಡ್ ತಿಂತಾರ.
ಅಲ್ಲೋ ನಿಂಗಪ್ಪಣ, ನೀನು ಪಂಚಾಯತ್ಯಾಗ ಕೆಲಸ ಮಾಡೋ ಮನುಷ್ಯ ಅದಿದಿ.
ಹಿಂಡು ತೋಳ್ದಾಗ ಒಂದು ಕುರಿ ಸಿಕ್ಕ್ರಿ ಹಂಗ ಪೊಲೀಸ?
ಎಲ್ಲ ತಾಳ ಕುಡ್ಕೊಂಡು ಹರ್ಕೊಂಡ್ ತಿಂತಾವು.
ಹಂಗ ನಮ್ಮ ಪಂಚಾಯತ್ಯಾಗ ಚೇರ್ಮ್ಯಾನ್ರು, ಮೆಂಬರ್, ಕ್ಲರ್ಕ್ ಕೂಡ್ಕೊಂಡು ಸರ್ಕಾರದಿಂದ ಬಂದಂಥ ಬಡವ್ರ ಸೌಲಭ್ಯಗಳನ್ನ ಬಡವ್ರಿಗೆ ತಲುಪಿಸ್ಲಾರ್ದ ತಾವ ನಾಯಿ ಹಂಗ ಹರ್ಕೊಂಡ್ ತಿಂತಾರ ಹಂದಿ ನನ್ನ ಮಕ್ಕಳು.
ಹಂಗಾರ ಕಂಪ್ಲೇಂಟ್ ತಗೊಂತ್ನ, ನಾಳೆ ನಮ್ಮ ಸ್ಟೇಷನ್ಗೆ ಧೈರ್ಯ ಮಾಡಿ ಬರ್ಬೇಕು ಸಾಕ್ಷಿ ಹೇಳಕ.
ಗ್ರಾಮ ಸ್ವರಾಜ್ಯ ಕಂಡಿದ್ದ ಶ್ರೀ ರಾಮಕೃಷ್ಣ ಹೆಗಡೆಯವರ ಕನಸು ನನಸಾಗ್ಬೇಕಂದ್ರ ನನ್ನ ಸಾಕ್ಷಿ ಅಷ್ಟೇ ಯಾಕ್ರಿ, ನನ್ನ ಪ್ರಾಣ ಕೊಡೋಕ್ಕೂ ಸಿದ್ಧ.
ಹಂಗಾದ್ರೆ ನಾನು ನಿನ್ನ ಕನ್ಸಿನ ಲೋಕಕ್ಕೆ ಕೈ ಜೋಡಿಸ್ತೀನಿ ತಮ್ಮ.
ಮತ್ತೇನಾಯ್ತು, ಕಂಪ್ಲೇಂಟ್ ತಗಾರಿ ಅಲ್ಲ.
ಅಧ್ಯಕ್ಷರ ಹೆಸರು ಹೇಳು ಮತ್ತೆ.
ಗಾಳಪ್ಪ ಧೂಳಪ್ಪ ಬಟ ಬೈಲಪ್ಪ.